ಅದು ಎಲ್ರಿಗೆ ಗೊತ್ತಿರಬೇಕು, ಗೊತ್ತಾಗಬೇಕು, ಅವರವರ ಕಷ್ಟ ಗೊತ್ತಿರಬೇಕಲ್ವಾ.
ಎಲ್ಲರಿಗೂ ಗೊತ್ತಿಲ್ಲ.
ನಿನ್ನೆ ನಮ್ಮದು ದೀಪಾವಳಿಗೆ ಭರ್ಜರಿ ಶಾಪಿಂಗ್.
ಸೊ ಫ್ರೆಂಡ್ಸ್,
ಸಾರಿ, ಚಂದ ಬರಲಿಲ್ಲ.
ನನ್ನ ದೊರಸಾನಿ ದೊರಸಾನಿ ನೀನೇನೆ, ನನ್ನ ಮನಸ್ಸೀಗ ಮನಸ್ಸೀಗ ನಿಂದೇನೆ.
ಹಲೋ ಫ್ರೆಂಡ್ಸ್, ತಾವೆಲ್ಲರೂ ಹೇಗಿದ್ದೀರಿ? ದೀಪಾವಳಿ ಮೊದಲಿನ ದಿನ ಹಬ್ಬಕ್ಕೆ ನಮ್ಮ ಬ್ರೇಕ್ಫಾಸ್ಟ್ ಅವಲಕ್ಕಿ ಹಾಗೂ ತೆಂಗಿನಕಾಯಿ ಹಾಲಿನ ರಸಾಯನ. ಇದಕ್ಕೆ ನೇಂದ್ರ ಬನಾನ ಕಟ್ ಮಾಡಿ ಏಲಕ್ಕಿಯನ್ನು ಹುಡಿ ಮಾಡಿ ಹಾಗೂ ಕ್ಯಾಶುನಟ್ ಎಲ್ಲ ಹಾಕಿದ್ದೇವೆ. ಅವಲಕ್ಕಿ ಜೊತೆಗೆ ಇದನ್ನು ಹಾಕಿ ತಿಂದ್ರೆ ತುಂಬಾ ಚೆನ್ನಾಗಿರ್ತದೆ. ಎಲ್ಲರೂ ಕೂಡ ಮೈಗೆ ತಲೆಗೆಲ್ಲ ಎಣ್ಣೆ ಹಾಕಿ ಒಬ್ಬೊಬ್ಬರು ಸ್ನಾನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಲೋ ಫ್ರೆಂಡ್ಸ್, ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಶುಭಾಶಯಗಳು.
ದೇವರು ನಿಮ್ಮೆಲ್ಲರಿಗೂ ಕೂಡ ಆರೋಗ್ಯ, ಆಯುಷ್ಯ, ಐಶ್ವರ್ಯ ನೀಡಲೆಂದು ನಮ್ಮ ಮುದ್ದು ಸಂಸಾರ ಫ್ಯಾಮಿಲಿಯಿಂದ ಹಾರೈಸ್ತೇವೆ. ಎಂತ ಗೊತ್ತುಂಟು ಫ್ರೆಂಡ್ಸ್, ನಿನ್ನೆ ನಮ್ಮದು ದೀಪಾವಳಿಗೆ ಭರ್ಜರಿ ಶಾಪಿಂಗ್. ನಮ್ಮ ಬಾಸ್ ಫುಲ್ ಭರ್ಜರಿ ಶಾಪಿಂಗ್ ಮಾಡಿದ್ರು. ಗುಡುಗು ಹಾಗೂ ಸಿಡಿಲ್ನೊಂದಿಗೆ ನಮ್ಮ ಭರ್ಜರಿ ಶಾಪಿಂಗ್ ಕೂಡ ಆಯಿತು.
ಗುಡುಗು ಸಿಡ್ಲಿದ್ರು ನಾವು ಹೋಗಿದ್ವಿ ಶಾಪಿಂಗ್ ಅಂತ.
ಹೌದು, ಹಾಗೆ ಹಾಗೆಲ್ಲ ಆಯಿತು. ನಿನ್ನೆಲ್ಲ ಫುಲ್ಲು ಶಾಪಿಂಗ್ ಮಾಡಿ ಮನೆಗೆ ಬರುವಾಗ ಲೆವೆನ್ ತರ್ಟಿ ಆಯಿತು. ಊಟ ಎಲ್ಲ ಡಿನ್ನರ್ ಎಲ್ಲ ಔಟ್ಸೈಡ್ ಮಾಡಿದ್ದೆವು, ತುಂಬ ಎಂಜಾಯ್ ಮಾಡಿದ್ದೆವು ಫ್ಯಾಮಿಲಿ ಸಮೇತ. ಹಾಗೂ ನೀವೆಲ್ಲರೂ ನಮ್ಮ ರೀಲ್ಸಿಗೆ ತುಂಬ ಪ್ರೀತಿಯಿಂದ ಮುದ್ದು ಮುದ್ದು ಕಮೆಂಟ್ಸ್ ಹಾಕ್ತಾ ಇರ್ತೀರಿ, ತುಂಬ ಸಂತೋಷ. ನಮ್ಮ ಹೀರೋಗೆ ಕೂಡ ಹೇಳ್ತೀರಿ, ಜೂನಿಯರ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅಂತೇಳಿ ಕೇಳಿ ತುಂಬ ಖುಷಿ ಆಯಿತು.
ಹಾಗೂ
ನಮ್ಮ ಯಜಮಾನರಿಗೆ ಹೇಳುವಾಗ ಹೆಂಡತಿಗೆ ಹೆಮ್ಮೆ ಅಲ್ಲ, ಹಾಗೆ ಪ್ರೌಡ್ ಫೀಲ್ ಆಗ್ತದೆ.
ಹೌದು,
ಆಮೇಲೆ ಒಳ್ಳೊಳ್ಳೆ ಮುದ್ದು ಮುದ್ದು ಕಮೆಂಟ್ಸ್ ಹಾಕ್ತೀರಿ ರೀಲ್ಸಿಗೆಲ್ಲ, ತುಂಬ ಖುಷಿ ಆಗ್ತದೆ ನಮಗೂ ಕೂಡ. ನಿಮಗೆ ಮನೋರಂಜನೆ ತುಂಬ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮ ಪ್ರೀತಿ, ವಿಶ್ವಾಸ, ಗೌರವವನ್ನು ಗೆದ್ದಿದ್ವಿ. ಇದನ್ನು ಕೊನೆ ತನಕ ನಾವು ಉಳಿಸಿಕೊಳ್ತೇವೆ. ಅಷ್ಟೇ ಅಲ್ಲ, ನಿಮ್ಮ ಪ್ರೀತಿ, ವಿಶ್ವಾಸ, ಗೌರವ ಸದಾ ನಮ್ಮ ಮೇಲೆ ಇರಲಿ ಅಂತ ನಾವು ತುಂಬ ಹೃದಯದಿಂದ ಬಯಸ್ತೇವೆ.
ಸದಾ ಇರಲಿ.
ನಾವು ಕಟೀಲು ದುರ್ಗಾ ಪರಮೇಶ್ವರಿ ಟೆಂಪಲಿಗೆ ಹೊರಟದು ಸ್ವಲ್ಪ ಲೇಟ್ ಆಯಿತು. ಲೇಟ್ ಆಯಿತು ಯಾಕೆ ಹೇಳಿದರೆ,
ಅದು ಯಾವ ಲೇಟ್ ಎಲ್ಲಿ ಹೋಗುವಾಗ ಸಹ.
ನಾವು ಲೇಟ್ ಆಯ್ತು ಯಾಕೆ ಗೊತ್ತುಂಟಾ, ಇದು ಹ್ಞೂ ನಾವು ಸಾರಿ ಎಲ್ಲ ಉಡುವಾಗ ಲೇಟ್ ಆಗ್ತಾಯಿತ್ತು.
ಅದಕ್ಕೆ ನಾನು ಒಂದು ಗಂಟೆ ಮುಂಚೆಲ್ಲ ಹೇಳುದು.
ಮತ್ತು ಸಾರಿ ಉಂಟಲ್ಲ, ಇವತ್ತು ಸಹ ಹಾಗೆ ಸರಿಯಾಗಿ ಆಗಲಿಲ್ಲ ಉಟ್ಟದು. ಹಾಗೆ ಬೇಗ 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 ಸಾರಿ ಬೇಗ ಉಟ್ಟದು.
ನಾಳೆ ಮಾತ್ರ ಬೇಗ ಆರೂವರೆ ಗಂಟೆ ಹೊರಡಬೇಕು ಮನೆಯಿಂದ.
ಬೆಳಗ್ಗೆ
ಹಾಂ, ಆರೂವರೆ ಗಂಟೆಗೆ.
ಹ್ಞೂ ನೀವೇನು ತಿನ್ನೋದು?
ನಾನೆಂತ ತಿಂತಾನೆ ಇಲ್ಲ.
ಆ್ಯಪಲ್ ಮತ್ತು ನೇಂದ್ರ ಬಾಳೆಹಣ್ಣು ತುಂಡು ಮಾಡಿ ಇಟ್ಟಿದ್ದೇನೆ.
ಪರಿಮಳ ಬರ್ತದೆ. ಹ್ಞೂ
ನೇಂದ್ರ ಬಾಳೆಹಣ್ಣು ತುಂಡು ಮಾಡಿ ಇಟ್ಟಿದ್ದೇನೆ, ಅದನ್ನು ತಿಂತಾ ಇದ್ದಾರೆ.
ನೀವಾ ಕಟ್ ಮಾಡಿ ಅಲ್ಲಿ ಇಟ್ಟದ್ದು?
ಹಾಂ, ಎಲ್ಲ ತುಂಡು.
ಆ ಇನ್ನೊಮ್ಮೆ ಹೇಳ್ಬೇಡಿ.
ನೇಂದ್ರ ಬಾಳೆ ನಾನಲ್ಲೇ ತುಂಡು ಮಾಡಿದ್ದು.
ಎಂತ ಅಂದರೆ ಅವರು ತಿಂತ ಇದ್ದಾರೆ ಬೆಳಿಗ್ಗೆ.
ಅವರಿಬ್ಬರು ಎಂತ ತಿಂತಾರೆ.
ಇವತ್ತು ನಮಗೆ ಇದು ಅಲ್ಲ, ತೆಂಗಿನ ಅಲ್ಲ ತೆಂಗಿನಕಾಯಿ ಅಂತೆ, ಅವಲಕ್ಕಿ ಹಾಗೂ ತೆಂಗಿನ ಹಾಲಿನ ಬಾಳೆಹಣ್ಣಿನ ರಸಾಯನ ರಸಾಯನ ಅದು ಹಾಗೆ ಒಟ್ಟಿಗೆ ಹೇಳಬೇಕು ಒಮ್ಮೆಲೆ.
ರಸಾಯನ.
ಅದನ್ನು ಮಾಡಿದ್ದು. ಮತ್ತು ಅದೀಗ ತಿಂದದ್ದು ಎಲ್ಲಿ ಹೋಯ್ತು, ಇವರಿಗೆ ಸಸ್ಯವಾಗ್ಬೋದು ಎಲ್ಲರಿಗೆ. ಹಾಗೆ ಫ್ರೂಟ್ಸ್ ಇಟ್ಕೊಂಡಿದ್ದೀವಿ.
ಇನ್ನು ಅಲ್ಲಿ ರೀಚ್ ಆಗುವಾಗ ಸರಿ ಆಗ್ತದೆ.
ವಜ್ರದವ್ರದ್ದು ಓಪನ್ ಆಯ್ತು
ಎಂತ
ಶೋರೂಮ್
ರೀಚ್ ಆಗುವಾಗ
ಬೈಕಾ?
ಆಗಿರ್ಬೋದು.
ಮಕ್ಕಳು ಏನೋ ಹೇಳ್ತಾ ಇದ್ದಾರೆ, ಇವಳು ಮಾತಾಡೋದಕ್ಕೆ ನಾ ಕಿವಿ ಕೊಡಲಿಲ್ಲ. ಯಾಕಂದರೆ ಅಲ್ಲಿ ಎಂತ ಬಜಾಜ್ ಶೋರೂಮ್ ಏನೋ ಓಪನ್ ಆಯ್ತಂತೆ, ಅದರ ಬಗ್ಗೆ ಕೇಳ್ತಾ ಇದ್ದೆ. ಹಾಂ, ಈಗ ನೀನು ಹೇಳು, ಆಗ ಹೇಳಿದಂತ ಕೇಳಿ ಗೊತ್ತಾಗಿಲ್ಲ ನನಗೆ.
ಅದೇ ಎಲ್ಲರಿಗೂ ಹಸಿವು ಆಗ್ಬೋದು ಅಂತ. ಅದಕ್ಕೆ ಫ್ರೂಟ್ಸ್ ಎಲ್ಲ ಇರ್ತದೆ, ನಾವು ತಿಂದುಕೊಂಡು ತಿಂದುಕೊಂಡು ಹೋಗುವ ಅಂತೇಳಿ ಅದಕ್ಕೋಸ್ಕರ.
ಮತ್ತೆ ಅವಲಕ್ಕಿ ಮತ್ತೆ ಅದು ಎಲ್ಲಿ ಸಾಕಾಗ್ತದೆ. ನಾನು ಅದ್ರ ರಸಾಯನ ಮತ್ತೆ ಕುಡಿಯುವ ಅಂತ ಇದ್ದದ್ದು, ನಾನು ಮತ್ತೆ ನೋಡ್ತೇನೆ ಅದು ಪಾದ ತೊಳೆಯಲ್ಲಿ ಉಂಟು.
ಮತ್ತೆ
ಬಿಸಾಡಿದ್ದು ಅದನ್ನು.
ನೀವೇ ಬಿಸಾಕ್ತೀರಿ ಎಂತ
ಯಾಕೆ ನೀನು ಕುಡಿಯೋ
ಸಿ
ಬಿಸಾಡಿದಲ್ಲ.
ಹೇಳಿ,
ಲೈಟ್ ಸ್ವೀಟ್ ಆಗಿ ಸೂಪರ್ ಆಗಿದೆ ಮಾಡಿದ್ದು.
ಅದು ಒಳ್ಳೆದಾಗ್ತದೆ, ಟೇಸ್ಟ್ ಆಗ್ತದೆ, ಖಾಲಿ ಕೂಡ ತಿನ್ಬೋದು ಅದು.
ಒಳ್ಳೆ ಏಲಕ್ಕಿ ಪರಿಮಳ ಎಲ್ಲ ಬರ್ತಿತ್ತು.
ಆಮೇಲೆ ನಮಗೆ ನಾಳೆ ಕೂಡ ಬೇರೆ ಕಡೆ ಹೋಗ್ಲಿಕ್ಕೆ ಉಂಟು, ಅದು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ ಅದು ಎಲ್ಲಿಗೆ ಅಂತೇಳಿ. ಅದು ಇವತ್ತು ಹೇಳುವುದಿಲ್ಲ.
ದೀಪಾವಳಿ ಫುಲ್ ಟೂರೇ,
ಹ್ಞೂ ನಾವೆಲ್ಲ ಟೂರಿಗೆ ಹೊರಟದ್ದು, ಎಲ್ಲರಿಗೆ ರಜೆ ಉಂಟಲ್ಲ.
ಬೆಳಿಗ್ಗೆ ಹೋಗೋದು, ಸಾಯಂಕಾಲ ಮನೆಗೆ.
ಬೆಳಿಗ್ಗೆ ಕೂಡ ನಾಳೆ ಹೋಗ್ಲಿಕ್ಕೆ ಉಂಟಂತ ಹೇಳ್ತಾರೆ ಇವರು, ನಾಳೆ ಹೋಗುವ ಅಂತ. ಇವರಿಗೆ ಮಕ್ಕಳಿಗೆಲ್ಲ ರಜೆ ಅಲ್ಲ, ಹಾಗಾಗಿ
ನಾನೊಂದು ನಾಲ್ಕು ನಾಲ್ಕು ದಿವಸ ರಜೆ ಹಾಕಿದ್ದೇನೆ.
ಅದರಲ್ಲೆಲ್ಲ ನಮ್ಮ ಟೂರು, ನಾಳಿನ ಟೂರು ಲಾಂಗ್ ಜರ್ನಿ ನಮ್ಮದು.
ಮತ್ತೆ
ಸೊ ಅದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು. ಓಕೆ, ಮತ್ತು ಇದೆಲ್ಲ ವೀಡಿಯೋ ಬೇಗ ಹಾಕ್ತೀವಿ ದೀಪಾವಳಿದೆಲ್ಲ. ಹೋಗುವಲ್ಲಿ ಎಲ್ಲ ಹೋಗ್ತೀವಲ್ಲ, ಹಾಗೆ ಎಡಿಟಿಂಗ್ ಮಾಡುವಾಗ ನಮ್ಮದು ಸಹ ಸ್ವಲ್ಪ ಲೇಟ್ ಆಗ್ತದೆ ಅಲ್ವಾ. ಹಾಗೆ ಎಡಿಟಿಂಗಿಗೆ ಟೈಮ್ ಬೇಕು, ಎಲ್ಲರಿಗೂ ಗೊತ್ತುಂಟು, ಯೂಟ್ಯೂಬರ್ ಆದವರಿಗೆ ಎಲ್ರಿಗೂ ಗೊತ್ತುಂಟು, ಎಡಿಟಿಂಗ್ ತುಂಬ ಟೈಮ್ ತಗೊಳ್ತದೆ. ಸೊ ಹಾಗೆ ಸ್ವಲ್ಪ ನಮ್ಮದು ವೀಡಿಯೋ ಬರುವಾಗ ಲೇಟ್ ಆಗ್ತದೆ, ಅದು ಎಲ್ರಿಗೆ ಗೊತ್ತಿರಬೇಕು, ಗೊತ್ತಾಗಬೇಕು, ಅವರವರ ಕಷ್ಟ ಗೊತ್ತಿರಬೇಕಲ್ವಾ.
ಲೇಟಾಗಿ ಎಲ್ಲರಿಗೂ ಗೊತ್ತಿಲ್ಲ, ಕೆಲಸ ಮಾಡೋದಲ್ಲ, ಎಲ್ಲರ ಕೆಲಸ ಕೆಲಸ
ಹ್ಞೂ ವರ್ಕ್ ಮಾಡೋದಲ್ಲ, ಹಾಗೆ ಹೇಳಿದ್ದು. ಗೊತ್ತಾದರೆ ತಮಗೂ ಕೂಡ ಉತ್ತಮ ಅಂತೇಳಿ. ಇನ್ನು ಅಲ್ಲಿ ಮುಟ್ಟುವಾಗ ಸ್ವಲ್ಪ ಲೇಟ್ ಆಗ್ಬೋದು, ಡೈರೆಕ್ಟ್ ಅಲ್ಲಿಗೆ ಹೋಗ್ತಿದ್ದೇವೆ ನಾವು. ಇವಳು ತಿನ್ನೋದ್ರಲ್ಲೇ ಇದ್ದಾಳೆ, ಇವಳು ಮತ್ತೆ ಚಿನ್ನು.
ಚಿಹ್ನೆ ಎಂತ
ಮತ್ತೆ ನೀನೆಂತ ತಿನ್ನುವುದಿಲ್ವಾ?
ಇಲ್ಲ, ನಮ್ಮ ಮೊಬೈಲ್
ಬೆಳಿಗ್ಗೆ ಆಯಿತು, ಲೈಟಿಂಗ್ಸ್ ಎಲ್ಲ ಹಾಕಿ ಆಯಿತು. ಸ್ವೀಟಿ ಮತ್ತು ಅದು ಹೇಳಿಕ್ಕೆ ಮರ್ತೋಯ್ತು.
ಅದು ಗೊತ್ತಾಯ್ತಾ?
ಸ್ವೀಟಿ ಮತ್ತು ಚಿನ್ನು, ಸಾರಿ, ನಮ್ಮ ಸ್ವೀಟಿ ಹಾಗೂ
ಸ್ವೀಟಿ ಮತ್ತು ಚಿನ್ನ
ಅಪ್ಪ
ನಮ್ಮ ಸ್ವೀಟಿ ಹಾಗೂ ಡ್ಯಾಡಿ, ಡ್ಯಾಡಿ ಅಂದರೆ ಮೀನ್ಸ್ ನನ್ನ ಗಂಡ, ಅವರಿಬ್ಬರು ಲೈಟಿಂಗ್ಸ್ ಹಾಕ್ತಿದ್ರು ಬೆಳಿಗ್ಗೆಯಿಂದ.
ಗೂಡು ದೀಪ ಎಲ್ಲ ಇಡುದು, ಒಂದು ಮೂರು ಗೂಡು ದೀಪ ಮತ್ತೆ ಫುಲ್ ಲೈಟಿಸ್ ಮಿನಿಚರ್ಸ್ ಎಲ್ಲ ಮನೆ ಫುಲ್ ಸುಲ್ ಸುತ್ತ ಅಂಗಳಕ್ಕೆ.
ಹಾಂ, ಅದೆಲ್ಲ ಹೌದು, ಅವರು ಸಹ ರೆಡಿ ಆಗಬೇಕಲ್ಲ, ಅವರನ್ನು ನಾವು ವೇಟ್ ಮಾಡ್ತಿದ್ದೆವು, ನಾವೆಲ್ಲ ಹೊರಡಿಕೊಂಡು.
ಗ್ರೇಟ್.
ಹಾಗೆ ಅವರು ರೆಡಿ ಆಗಬೇಕು, ಹಾಗೆ ನಾವು ಸಹ ನಾವು ವೇಟ್ ಮಾಡಿದ್ದು ನಾವು.
ನಿನಗೆ ನಿನಗೆ ಹೊರಡಲಿಕ್ಕೆ ಎರಡು ಗಂಟೆ ಬೇಕು.
ನನಗೆ ಹೊರಡಲಿಕ್ಕೆ ಎರಡು ಗಂಟೆ ಬೇಕು, ನನಗೆ ಹೊರಡಲಿಕ್ಕೆ ಎರಡು ಗಂಟೆ ಬೇಕು. ಇದುವೇ ತಮ್ಮನೈಲ್
ನೋಡಿ ಡ್ಯಾಡಿ ಮಮ್ಮಿದು.
ಡ್ಯಾಡಿ ಮಮ್ಮಿದು
ಡ್ಯಾಡಿ ಅಮ್ಮ ಆ್ಯಪಲ್ ತಿಂತಿದ್ದಾರೆ ಹೇಳು,
ಹಾ
ಡೈರೆಕ್ಷನ್ ಕೊಡ್ಲಿಕ್ಕೆ ಗೊತ್ತು ನಿಮಗೆ,
ಅಲ್ಲ, ಅದನ್ನು ಹಾಗೆ ಹಾಕ್ಬೇಕು.
ನೋಡಿ ಡ್ಯಾಡಿ ಮಮ್ಮಿ
ಇದನ್ನು ಹಾಕ್ಬೇಕು, ಇದು ಕಟ್ ಮಾಡುದಿಲ್ಲ ವಿಡಿಯೋ. ಡ್ಯಾಡಿ ಮಮ್ಮಿದು ಆ್ಯಪಲ್.
ಅವ್ರು ಕಟ್ಟು ಮಾಡ್ತಾರೆ.
ಮಮ್ಮಿ ಡ್ಯಾಡಿಗೆ ಆ್ಯಪಲ್ ಕೊಡ್ತಾ ಇದ್ದಾರೆ, ತಿನ್ನಿಸ್ತಾ ಇದ್ದಾರೆ. ಅವ್ರು ಡ್ರೈವಿಂಗ್ ಅಲ್ಲಿ ಬಿಸಿ ಇದ್ದಾರಲ್ಲ, ಸೊ ಹೊಟ್ಟೆ ತುಂಬಿಸ್
ಯಾಕೆ ನಮ್ಮ ಡ್ರೈವರ್ ಸ್ಟ್ರಾಂಗ್ ಇರ್ಬೇಕಲ್ಲ.
ಇನ್ನು ಹೊಟ್ಟೆ ತುಂಬಿಸಿ ಅಲ್ಲೇ ನಿದ್ದೆ ಮಾಡ್ಬೋದು.
ಅವ್ರು ತಿನ್ಲಿಲ್ಲ ಬೆಳಿಗ್ಗೆ ಅಂತ ಸಹ, ಸ್ವಲ್ಪ ಅವಲಕ್ಕಿ ತಿಂದಿದ್ದಾರೆ.
ಮತ್ತೆ ಎಂತ ತಿನ್ಲಿಲ್ಲ ಅಂತ ಹೇಳ್ತೀರಿ?
ಹೌದು, ಅವಲಕ್ಕಿ ಬಿಸ್ಕೆಟ್ ಎಲ್ಲ ತಿಂತಾರೆ ಅವರು ಮಕ್ಕಳಾಗಿ.
ಮಾತಾಡುವಾಗ
ಈಗ ಇವತ್ತು ಏನಿಲ್ಲ, ಇವತ್ತು ಬಿಸಿ ಇದ್ರಲ್ಲ ಲೈಟಿಂಗ್ಸ್ ಹಾಕುದ್ರಲ್ಲಿ.
ನೀವು ಇಂಡಿಕೇಟರ್ ಎಲ್ಲಿಗೆ ದನಿ?
ಹಾಗೆ
ಹಾ, ಓಕೆ ಫ್ರೆಂಡ್ಸ್, ಮತ್ತೆ ಅಲ್ಲಿ ಸಿಗುವ, ಬಾಯ್.
ನೀವು ಎದುರು ನೋಡಿ, ಹೌದಾ?
ಚಿನ್ನು ನೋಡಿ ಫ್ರೆಂಡ್ಸ್, ನಾವು ಎಲ್ಲಿಯಾದ್ರೂ ಲಾಂಗ್ ಹೋಗೋದಾದ್ರೂ ಸಹ ಅವಳ ಪರಿಸ್ಥಿತಿ ಇದೆಯೇ, ಒಳ್ಳೆ ನಿದ್ದೆ.
ನಾವು ರೀಚ್ ಆಗುವಾಗ ಮಧ್ಯಾಹ್ನ ಆಗಿತ್ತು. ಈಗ ಸೇವಾ ಕೌಂಟರಲ್ಲಿ ಇದ್ದೇವೆ. ನಮಗೆ ಪೂಜೆ ಎಲ್ಲ ಸಲ್ಲಿಸಲಿಕ್ಕಿತ್ತು. ಸೊ ದೇವಿಯ ದರ್ಶನ ಎಲ್ಲ ಮಾಡಿ ತುಂಬ ಮನಸ್ಸಿಗೆ ಖುಷಿಯಾಯಿತು. ನಮ್ಮೆಲ್ಲರಿಗೂ ಕೂಡ ಇಲ್ಲಿ ಕಟೀಲ್ ದೇವಸ್ಥಾನಕ್ಕೆ ಬರುವುದಂತ ಹೇಳಿದ್ರೆ ತುಂಬ ಮನಸ್ಸಿಗೆ ಖುಷಿ ಆಗ್ತದೆ. ಹಾಗೂ ನಾವು ಹೆಚ್ಚಾಗಿ ಬರ್ತಾನೆ ಇರ್ತೇವೆ ಇಲ್ಲಿ, ಪಾಸಿಟಿವ್ ವೈಬ್ ಕೂಡ ಬರ್ತದೆ. ನಮ್ಮ ವಿಡಿಯೋ ನೋಡುವ ಎಲ್ಲರಿಗೂ ಕೂಡ ದೇವರು ಒಳ್ಳೆಯದು ಮಾಡಲಿ ಎಂದು ನಾನು ತುಂಬ ಹೃದಯದಿಂದ ಪ್ರಾರ್ಥಿಸಿದ್ದೇನೆ.
ಅವಳು ಊರು ತುಂಬ ಹೋಗಿ ನಿಂತಿದ್ದಾಳೆ.
ಅವಳಿಗೆ ಊಟ ಅವಳಿಗೆ ಜೋರು ಹಸಿವೆ ಆಗ್ತದೆ ಅದಕ್ಕೆ.
ಅವಳಿಗೆ ಗೊತ್ತಿಲ್ಲ, ಅವಳಿಗೆ ಗೊತ್ತೇ ಇಲ್ಲ.
ಹೋಗು ಬೇಗ ಸಣ್ಣ.
ಹಾಗೆ ನಾವು ಹೋಗುವ. ಧೀರರ ಹಸುರರ ಅವಳು ಹೋಗಿ ಸಾಯ್ತು, ಅವಳು ಇಲ್ಲಿ ಇದ್ದಾಳೆ ಅಂತ ಅನ್ಕೊಂಡೆ. ಹೇಳಿಲ್ಲ, ಅಲ್ಲಿದ್ದಾಳೆ ನೋಡಿ ಇಲ್ಲಿ.
ಅಲ್ಲಿ ನಾನು ಹೇಳಿದ್ದು ಗೊತ್ತಾಯ್ತು ಮಾಡಿದೆ ಎಂತ ಅಂತ
ಅಲ್ಲಿ ಮಾಡಿದೆ, ಒಟ್ಟಾಗಿ ಸಾಗೋಣ, ಒಂದಾಗಿ ಬಾಳೋಣ.
ಇದನ್ನೆಲ್ಲರೂ ಕೂಡ ಪಾಲಿಸ್ಬೇಕು.
ನೋಡಿ ಬೇಗ ಬೇಗ ಬಂದು ಫೈವ್ ಲೈನಲ್ಲೇ ಕಾಯ್ಬೇಕಾಯ್ತು ನಾವು.
ಬೇಗ ಬೇಗ ಓಡಿ ಬಂದವರು, ಸ್ಪೀಡ್ ಬಂದವರು ನಮ್ಮ ಜೊತೆ ಇದ್ದಾರೆ, ಮುಂದೆ ಬರ್ಲಿಲ್ಲ.
ನೋಡು,
ಅವಳಿಗೆ ಪಾಪ ಊಟ ಇಲ್ಲ ಅಲ್ಲ. ಇಲ್ಲಿ ಬ್ಲಾಕ್ ಆಯ್ತು, ಎಕ್ಸ್ಪ್ರೆಸ್ ಆಗಿ ಬಂದ್ಲು ಅವಳು. ಪಾಪ ಊಟ ಇಲ್ಲ.
ಇಲ್ಲಿಡು.
ನಾ ಮತ್ತೆ ಡ್ಯಾಡಿ ನೋಡಿ ವೈಟ್ ವೈಟ್, ನಾವೆಲ್ಲರೂ ಸೇಮ್ ಕಲರ್ ಹಾಕಿದ್ದೇವೆ, ಇವಳೊಬ್ಳೆ ಬೇರೆ.
ಇದು ನೋಡಿ ಚಂದ ನೋಡಿ, ಲಕ್ಷ್ಮಿ
ಇಲ್ಲಿ ವೈಟ್ ಉಂಟಲ್ಲ ಇಲ್ಲಿ ಈಗ.
ಅದು ವೈಟ್ ಅಲ್ಲ, ಅದು ಇದು ಮಣ್ಣು ಕಲರ್.
ಕ್ರೀಮ್ ಕಲರ್.
ನೋಡಿ ಆ ಮಗು ನೋಡಿ ಅಲ್ಲಿ.
ಅವಳ ಇಯರಿಂಗ್ ತೋರಿಸು
ಅವಳ ಇಯರಿಂಗ್ ಇಯರಿಂಗ್ ಅವಳದ್ದು.
ನೋಡಿ, ನೀವು ನೀವು ಇಯರಿಂಗ್.
ಹೊಸತು ಮಾಡಿದೆ.
ಊಟ ಎಲ್ಲ ಆಯ್ತು,
ಹೌದು, ಊಟ ಎಲ್ಲ ಆಯ್ತು.
ಊಟ ಆಯ್ತು. ಸಾಂಬಾರು ಒಳ್ಳೆದಿತ್ತಲ್ಲ.
ಸಾಂಬಾರು ಒಳ್ಳೇದಿತ್ತು.
ಊಟ ಸೂಪರ್ ಆಗಿದೆ ಎಲ್ಲ. ಚಿನ್ನ ಚಿನ್ನ ಊಟಕ್ಕೆ ಬರೋದಲ್ಲಿ
ನೀವು ಹತ್ತಿರ ಬರ್ಬೇಕು. ಹೌದು,
ಇಲ್ಲಿ ಊಟ ಇಲ್ಲಿ ಸೂಪರ್ ಊಟ.
ಅವರಿಗೆ ಕರೀರಿ ಅದು.
ನೋಡಿ, ಚಿನ್ನ ವಿಡಿಯೋ ಮಾಡುದು.
ಊಟ ಮಾಡಿ ಹೋಗ್ತಿದ್ದೆ.
ನಾವೀಗ ಹೋಗುದು ಮನೆಗೆ. ನಂಗೆ ಐಸ್ ಕ್ರೀಮ್ ತೆಗೆದು ಕೊಡ್ತಾರೆ ಡ್ಯಾಡಿ. ಇಲ್ಲಿ ನೋಡಿ, ನೇಚರನ್ನು ನೀವು ಅನುಭವಿಸಿ, ಅನುಭವಿಸಿ, I mean ಆನಂದಿಸಿ.
ಅಲ್ಲ, ಪಿಂಕ್ ಕಲರ್ ಹೂವು ಚಂದ. ಇದು ಪಿಂಕ್ ಕಲರ್ ಹೂವಿನ ಹೆಸರು ಹೇಳು.
ಕೆಪ್ಪಸ್ಕಳ್ಳಿ, ಕಪ್ಪಸ್ಕಳ್ಳಿ,
ಇದನ್ನು ತಗೊಂಡೋಗಿ, ಇದನ್ನು ಹೀಗೆ ತಗೊಂಡೋಗಿ. ಏ
ತುಲಿಪ್, ತುಲಿಪ್ ಅಲ್ಲ, ಎಂತದು?
ಮಾಡ್ತಾಳೆ ಅವಳು. ಆ ಪರ್ಪಲ್ ಕಲರ್ ಹೂವು, ಅದು ಶಂಖ ಪುಷ್ಪ ಅಲ್ಲ?
ಶಂಖಪುಷ್ಪ ಅಲ್ಲ ಅದು.
ಅಲ್ಲ, ಅದು ಅದು ಪರ್ಪಲ್ ಕಲರ್.
ಅದಾ ಅವ್ರು ಅದೇ ಹೇಳುದು, ನಾನಿದು ಹೇಳ್ತಿದ್ದೆ.
ಚಂದ ಅಲ್ಲ ಗಾರ್ಡನ್, ಚಂದ ಉಂಟು.
ಮಮ್ಮಿದು ಕಾಪಸ್ಕಳ್ಳಿ ಇಲ್ಲಿ ಎಂತ ಕ್ಯಾಪ್ ಪಾಪಸ್ಕಳ್ಳಿ.
ವಾಪಸ್ ಕಳಿ, ವಾಪಸ್ ಕಳಿ.
ಸಾರಿ ಫ್ರೆಂಡ್ಸ್, ನಾನು ಎಂತೆಲ್ಲ ಮಾತಾಡ್ತೇನೆ.
ನಮ್ಮ ಮನೇಲಿ ಇಂಥ ಗುಲಾಬಿ ಹೂ ನೆಟ್ರೆ ಆಗ್ಲಿಕ್ಕೆ ಇಲ್ಲ.
ಇಲ್ಲಿ ಹಾಗೆ ನೋಡಿಕೊಳ್ತಾರೆ, ಟೇಕ್ ಕೇರ್ ಮಾಡ್ತಾರೆ. ಮತ್ತೆ ಇಲ್ಲಿ ಇರಿಗೇಷನ್ ಫೆಸಿಲಿಟಿ ಎಲ್ಲ ಉಂಟು. ಮತ್ತೆ ಆನೆಯನ್ನು ನೀವು ಇಲ್ಲಿಂದಲೇ ನೋಡಿ, ಅಲ್ಲೆಲ್ಲ ತೋ ಹೋಗಿ ರಶ್ ಉಂಟು.
ಚಿನ್ನು,
ಅಲ್ಲೆಲ್ಲ ಹೋದ್ರೆ ಈಗ ನನ್ನ ನೆರ್ಕೆ ಆಗ್ಬೋದು.
ಈ ಫೋಟೋ ತೆಗಿಯಾ.
ಬಿಗ್ ಫ್ಯಾನ್, ಬಿಗ್ ಫ್ಯಾನ್, ನಾನು ನಿಮ್ಮ ಬಿಗ್ ಫ್ಯಾನ್.
ಹೌದಾ? ಎಲ್ಲಿ ಅವರು?
ಬಿಗ್ ಫ್ಯಾನ್ ಹೇಳಿದ್ ನಾನು.
ಪರವಾಗಿಲ್ಲ, ನಿನ್ನ ಬಾಯಿಂದ ಬಂತಲ್ಲ ಬಿಗ್ ಫ್ಯಾನ್.
ಬಿಗ್ ಫ್ಯಾನ್ ನಿಮಗೆ ಅಂತ ಹೇಳಿದಿಲ್ಲ ನಾನು, ಬಿಗ್ ಫ್ಯಾನ್ ಅಂತ ಹೇಳಿದ ಅಷ್ಟೇ. ಎಂತ ನೀನು ಎಂತ ನೋಡುದೆಂತ?
ಊಟ ಎಲ್ಲ ಆಯ್ತು, ಊಟ ಎಲ್ಲ ಆಗಿ ಗಟ್ಟಿ ಆಯ್ತು ಹೊಟ್ಟೆ ಎಲ್ಲ. ಇನ್ನು ಹೊರಡುವ ಸಮಯ.
ನಂಗೊಂದು ಐಸ್.
ಇವರಿಗೆ ಪಾಯಸ ತುಂಬಾ ಇಷ್ಟ ಆಗಿರ್ಬೋದಲ್ಲ ಡ್ಯಾಡಿಗೆ? ಯಾಕೆ ಹೇಳದು, ಸ್ವೀಟ್ ಸ್ವೀಟ್ ಇತ್ತಲ್ಲ,
ಪಾಯಸ ಕಮ್ಮಿ.
ಅವರಿಗೆ ಪಾಯಸ ತುಂಬಾ ಇಷ್ಟ.
ಚಿನ್ನೆ ಚಿನ್ನಿಗೆ ಚಿನ್ನಿಗೆ ಭಾರಿ ಇಷ್ಟ.
ಸ್ವೀಟ್ ಇತ್ತಲ್ಲ ತುಂಬಾ.
ಅಲ್ಲಿ ಅನ್ನ ಒಂದ್ಸಲ ಹಾಕಿ ಎರಡನೇ ಸಲ ಬೇಗ ಬಂತು. ಹಾಗೆ ವಾಪಸ್ ಎರಡನೇ ಸಲ ಅನ್ನ ಹಾಕ್ಲಿಕ್ಕೆ ಆಗಲಿಲ್ಲ ಅವಳಿಗೆ. ಸಾಂಬಾರ್ ಸಾಂಬಾರನ್ನ ಆ ಭಾರಿ ಬೇಜಾರು ಮಾಡಿದ್ಲು, ಅನ್ನ ಬೇಕಿತ್ತು ಅಂತ ಅಲ್ಲ.
ಹೌದು, ಅದಕ್ಕೆ
ಅದಕ್ಕೆ ನಾನು ಹೇಳಿ ಪಾಯಸ ಎರಡು ಸಲ ಹಾಕು ಅಂತ ಹೇಳಿ, ಅದು ಸರಿ ಆಗ್ತದೆ.
ಅದು ಪಾಯಸ ಸ್ವಲ್ಪ ಜಾಸ್ತಿ ಸ್ವೀಟ್ ಮಾಡಿದ್ದಾರೆ, ನಂಗೆ ಅದು ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ.
ತುಂಬಾ ಸ್ವೀಟ್.
ಯಾವುದು?
ಪಾಯಸ ಸ್ವಲ್ಪ ಜಾಸ್ತಿ ಸ್ವೀಟ್ ಮಾಡಿದ್ದಾರೆ, ನಂಗೆ ಜಾಸ್ತಿ ಸ್ವೀಟ್ ಇಷ್ಟ ಇಲ್ಲ.
ನಿನ್ನ ಡ್ಯಾಡಿಗೆ ಖುಷಿಯಾಗಿರ್ಬೋದು, ಅವರಿಗೆ ಇಷ್ಟ ಅಲ್ಲ, ಅವರಿಗೆ ಸ್ವೀಟ್ ತುಂಬಾ ಇಷ್ಟ.
ಹೌದಾ? ನಂಗೆ ಖುಷಿ ಆಗಿದೆ.
ಇನ್ನು ಕೂಡ ಸ್ವೀಟ್.
ಪಾಯಸ ಎರಡನೇ ಸರ್ತಿ ಬರೋದಿಲ್ಲಲ್ಲ, ಅದ್ಯಾಕೆ?
ನಿಮ್ಗೆ ನಿಮ್ಗೆ
ಅದು ಅವರ ಪದ್ಧತಿ, ಅದು ಪರಂಪರೆ.
ಅದು ಹೋಳಿಗೆ ಎಲ್ಲ ಕೊಟ್ಟಿದ್ರಲ್ಲ, ಅದೇನು ಸ್ಪೆಷಲ್?
ಹೋಳಿಗೆಲ್ಲ ಕೊಡ್ಲಿಲ್ಲ, ಎಲ್ಲ ಫ್ಲಾಟ್, ನಂಬೇಡಿ.
ದೀಪಾವಳಿಯ ಸ್ಪೆಷಲ್ ಹಾಗೆ.
ಹೌದು. ಓಕೆ ಫ್ರೆಂಡ್ಸ್, ಈಗ ನಾವು ಹೋಗುದು.
ಸೀಟಿ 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 ಅಂತ ಹೇಳಿದ್ಲು. ಸೀಟಿ ಮಾತಾಡ ಮಾತಾಡ ಅವಳದು.
ಸ್ವೀಟ್ ಎಂತ ಇಲ್ಲ, ನಾವು ಹೋಗುದು, ಬಾಯ್.
ಹಾ, ನಿಮ್ಗೆ ಹೇಗಾಯ್ತು ಸೀಟಿ ಕೇಳು.
ತುಂಬಾ ಖುಷಿ. ಮೊದಲ ಅಮ್ಮನ
ನೀವು ನೀವು ನೀನ್ ಹಾಗೆ ನೋಡ್ಬೇಡ, ಇಲ್ಲಿ ವಾಂಟೆಡ್ಗೆ ಫೋಟೋ ತೆಗ್ದಾಗೆ ಆಗ್ತದೆ. ಸರಿ ನೋಡು.
ನೀ ಸ್ವಲ್ಪ ಹಿಂದೆ ಹೋಗು, ಮತ್ತೆ ಮುಖಕ್ಕೆ ಹೀಗೆ ಇಟ್ರೆ ಎಲ್ಲಿ ಬರುದು?
ಊಟ ಅವಳು ಊಟಕ್ಕೋಸ್ಕರ ಮಾತ್ರ ಬರೋದು ಅವಳು ಇಲ್ಲಿಗೆ.
ಸೂಪರ್.
ನನ್ನ ಫೇವರೇಟ್.
ಅವರಿಗೆ ದೇವಸ್ಥಾನದ ಊಟ.
ಪೂಜೆಗೆ ಬರುವವರು ಐವತ್ತು ರೂಪಾಯಿ ಜಾಸ್ತಿ ತನ್ನಿ, ಇನ್ನೂರು ರೂಪಾಯಿ.
ಆ ಮುಂಚೆ ಎಲ್ಲ ಎರಡೆರಡು ಲಾಡೆಲ್ಲ ಕೊಡ್ತಾ ಇದ್ರು, ಈಗ ಅದೆಂತೆಲ್ಲ.
ಎರಡು ಲಾಡು ಮತ್ತೆ ಪಂಚಕಜ್ಜಾಯ ಬೇರೆ, ಮತ್ತೆ ಹೊದ್ ಹೊದಲಿಂದು ಇದು ಬೇರೆ. ಈಗ ಖಾಲಿ ಹೊದಲಿನ ಒಂದು ಪ್ಯಾಕೆಟ್ ಮಾತ್ರ ಕೊಡ್ ಸಣ್ಣ ಬರ್ತದೆ ಅದು. ಮತ್ತೆ ತುಂಬಾ ಹೂ ಹಾಕಿ ಕೊಡ್ತಾರೆ.
ಹೊದಲಿದು ಹೊದಲು ಹೊದಲಿದು ಒಂದು
ಎಲ್ಲ ದುಡ್ಡು ಮಾಡೋದು, ದೇವಸ್ಥಾನದಲ್ಲಿ ಸಹ ದುಡ್ಡು ಮಾಡಿ ಶುರು ಮಾಡಿದ್ರು. ಹೌದು.
ಹೊದಲಿದೊಂದು ಇದು ಕೊಡ್ತಾರೆ ಅಂತ ಒಂದು ಪ- ಪ್ರಸಾದ, ಮತ್ತೆ ಒಂದು ತೆಂಗಿನಕಾಯಿ, ಮತ್ತೆ ಒಂದು ಸೇವಂತಿಗೆ ಅಷ್ಟೇ. ಮತ್ತೆ ಇದು, ಮತ್ತೆ ನಿಮ್ಮ ಲಕ್ಕಿದ್ರೆ ನಿಮಗೆ ಲಾಡ್ ಸಿಗ್ತದೆ, ಇಲ್ಲಾಂದ್ರೆ ಸಿಗುದಿಲ್ಲ.
ಅದಕ್ಕೆ ಅದಕ್ಕೆ ಇನ್ನು ಅದಕ್ಕೆ ಕಾಣಿಕೆ ಎಲ್ಲ ಹಾಕ ದೇವಸ್ಥಾನ ಯಾವ್ದು ಕಾಣಿಕೆ ಹಾಕ್ತಾರೆ. ಇನ್ನೂರು ರೂಪಾಯಿ ಮಾಡಿದ್ದಾರೆ.
ನನ್ನದು ಸ್ವಲ್ಪ ನೋಡಿ ಎಷ್ಟಂತ ಅವರನ್ನು.
ಹಾ, ನಿಮ್ಮಲ್ಲಿ.
ಆಯ್ತು, ನಾವು ಹೋಗುವ.
ಸೊ ಫ್ರೆಂಡ್ಸ್, ಸಾರಿ ಚಂದ ಬರಲಿಲ್ಲ. ನೋಡಿ, ಈಗ ನಾವು ಐಸ್ ಕ್ರೀಮ್ ತೆಗೆದ್ವಿ. ನಾನು ಸರಿ, ನಾನು ನೋಡಿ ಗ್ರೇಪ್ ಗ್ರೇಪ್ ಕ್ಯಾಂಡಿ ಹ್ಯಾಂಗ್ಯೋದವರದ್ದು, ಇಲ್ಲಿ ಐಡಿಯಲ್ದವ್ರದ್ದಿಲ್ಲ. ಸೊ ಹ್ಯಾಂಗ್ಯೋ. ಅಕ್ಕ ಕೋನ್ ತಕೊಂಡ್ಲು. ಮತ್ತೆ ಮಮ್ಮಿದು ಮಮ್ಮಿ ಕಸಾಟ ಇಲ್ಲಿ ನೋಡಿ, ಇಲ್ಲೆಲ್ಲ ಇಟ್ಟಿದ್ದಾಳೆ ಈ ಅಕ್ಕ. ಮಮ್ಮಿದು ಕಸಾಟ ಕಸಾಟ ಇದು ಇಲ್ಲಿ ನೋಡಿ, ಇಲ್ಲಿ ಎಂತದ ಕ್ರೀಮ್ ಉಂಟು. ಐಡಿಯಲ್ನವ್ರು ಕೇಕ್ ಹಾಕ್ತಾರೆ ಇಲ್ಲಿ.
ಇನ್ನು ಸೀದಾ ಮನೆಗೆ, ಇನ್ನು ಸೀದಾ ಮನೆಗೆ ಫ್ರೆಂಡ್ಸ್, ರೈಟ್ ರೈಟ್.
ಹಾ, ರೈಟ್ ರೈಟ್. ಈಗ
ಒಂದು ಈವ್ನಿಂಗ್ ಸ್ನ್ಯಾಕ್ಸಿಗೋಸ್ಕರ ಇಲ್ಲೊಂದು ಟೀ ಸ್ಟಾಲ್ ಉಂಟು, ಅಲ್ಲಿಂದ ತಗೊಂಡಿದ್ದಾಳೆ. ಚಿನ್ನು ತಗೊಂಡು ಬಂದ್ಲು.
ಓಪನ್ ಮಾಡು, ಓಪನ್ ಮಾಡಿ ನೋಡ.
ಬ್ರೆಡ್ ಪಕೋಡ, ಗೋಳಿ ಬಜೆ, ಬಟಾಟಂಬಡೆ ಮತ್ತು ಗೆಣಸಿನ ಪೋಡಿ.
ಬಂದಳೋ ಬಂದಳೋ ಅಕ್ಕ ಬಂದಳು.
ದೀಪ ಎಲ್ಲ ಇಟ್ಟಾಯ್ತು.
ಹ್ಮ್, ಇನ್ನೊಂದು ಎರಡು ಹೊತ್ತಿಸು.
ದೀಪ ಇಲ್ಲಿ ಜೋರು ಗಾಳಿ ಫ್ರೆಂಡ್ಸ್, ಎಂತ ನಿಲ್ಲುವುದಿಲ್ಲ ದೀಪ ಎಲ್ಲ, ಎಲ್ಲ ಹೊಚ್ಚಿಸಿದೆ ಮೇಲೆಲ್ಲ.
ಆ ಸೈಡ್ ಎಲ್ಲ ಐತೆ, ಆ ಸೈಡ್ ಎಲ್ಲ ಐತೆ ನೋಡು.
ಹ್ಞೂ, ಅಲ್ಲೆಲ್ಲ ಇಟ್ಟಿದ್ದೇವೆ ನೋಡಿ, ಆ ಸೈಡೆಲ್ಲ ತುಂಬ ಇಟ್ಟಿದ್ದೇವೆ. ಅಲ್ಲೆಲ್ಲ ನಂದಿ ಇತ್ತು ನೋಡಿ, ಅಲ್ಲಿ ಸಹ ಎಲ್ಲ ಇಟ್ಟಿದ್ದೇವೆ ದೀಪ ಎಲ್ಲ, ಅಲ್ಲಿ ಕೂಡ ಇಟ್ಟಿದ್ದೇವೆ. ಗಾಳಿಗೆ ನಿಲ್ಲುವುದಿಲ್ಲ, ಜೋರು ಗಾಳಿ ಉಂಟು ಇಲ್ಲಿ.
ಗಾಳಿ ಜೋರು ಗಾಳಿ ಉಂಟು.
ಪಟಾಕಿ ಎಲ್ಲ ದೇವರೇ ಕೊಡ್ತಾ ಇದ್ದಾರೆ.
ಇನ್ನು ಕಣ್ಣ ಜಾಗ್ರತೆ.
ನಮ್ಮ ಚಿನ್ನು ನಕ್ಷತ್ರ ಬಿಡ್ತಾ ಇದ್ದಾಳೆ.
ನಾವು ಅದಕ್ಕೆ ನಾವು ಪಾಠ ಕೊಡಿದ್ದು ಬಿಟ್ಟಿದ್ದೇನೆ ಮುಂಚಿನ ವರ್ಷದಿಂದ.
ನಾವು ಸ್ವೀಟಿ ಇಲ್ಲಿ ಸ್ವೀಟಿ ಕುತ್ಕೊಂಡಿದ್ದಾಳೆ. ಯಾಕೆ ಹೇಳಿದ್ರೆ ಗಾಳಿ ಬರ್ತಾ ಉಂಟು, ಇನ್ನು ಮಳೆ ಬರುವ.
ಅವಳಿಗೆ
ಹಾಂ,
ದುಸ್ಸು ಅಲ್ಲಿ ಎಲ್ಲ ಇಡು, ಅಲ್ಲಿ ದುಸ್ಸು ಹೇಳು ದೊಡ್ಡ.
ನೀನು ದುರ್ಸು, ನೀನು ದುರ್ಸು ಚಿನ್ನು ದುರ್ಸು.
ಅಲ್ಲಿ ಎಲ್ಲ ಇಟ್ಟುಕೊಂಡ ನಂತರ ಅದರ ಮೇಲೆ ಇಡಬೇಕು ಒಂದೊಂದು ರಪ ರಪ ರಪ.
ಮತ್ತೆ ಮತ್ತೆ ನಾನು ನನಗೆ ಕ್ಯಾಮರಾ ಆಫ್ ಮಾಡ್ತೇನೆ. ಇಲ್ಲಿ ಒಳಗೆ ಅಲ್ಲಿ ಬೇರೆ ಕಡೆ ಪ್ಲೇಸ್ ಉಂಟು, ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ ಒಳ.
ಅಲ್ಲ, ಫುಲ್ ಇಡ್ಬೇಕು ಆಯ್ತಲ್ಲ, ಒಂದೊಂದೊಂದಲ್ಲ.
ಚಿನ್ನು ಎಷ್ಟು ವೈಟ್ ಕಾಣ್ತಲ್ಲ, ಲೈಟ್ ಅಡಿ ನಿಂತು.
ಒಂದು ಒಂದು
ಚಿನ್ನ ಲೈಟ್ ಅಡಿ ನಿಲ್ಲಂತೆ.
ಏ ನಿನ್ನ ಅಂಡರ್ ಅಂಡರೆಸ್ಟ್ ಮಾಡು ಮಾಡು ನಿನ್ನ ವಯಸ್ಸು ಅಲ್ಲ.
ಏ ಚಿನ್ನು, ಇದೆಂತ ನಿನ್ನ ಸೌಂದರ್ಯದ ಗುಟ್ಟೇನು?
ಡಿಸ್ಕ್ರಿಮಿನೇಟ್ ಮಾಡಬಾರ್ದು. ಇದು ಯಾವುದೊಂದು ಲಾ ಅಂಡರ್ ಲಾ ಲಾದಲ್ಲಿದು.
ಅಲ್ಲ ಅಲ್ಲ, ಸೌಂದರ್ಯದ ಗುಟ್ಟೇನು? ಭಯಂಕರ ವೈಟ್ ಅಂದ್ರೆ ವೈಟ್. ನಿಂಗೊಂದು ಪ್ಲೇಸ್ ಕೊಡ್ತೇನೆ ಈಗ, ನಿಲ್ಲಿ ಫ್ರೆಂಡ್ಸ್. ಈಗ ಕ್ಯಾಮರಾ ಆಫ್ ಮಾಡ್ತೇನೆ, ಇವಳಿಗೆ ಒಂದು ಪ್ಲೇಸ್ ಕೊಡ್ತೇನೆ. ಇಲ್ಲಾದ್ರೆ ಇಲ್ಲಿ ಗಾಡಿ ಹತ್ರ ಬರ್ತಾಳೆ ಅವಳು. ಅವಳು ಸ್ವಲ್ಪ ಹಾಗೆ, ಅವಳು ದೊಡ್ಡ ದುರ್ಸವಳು.
ಅಲ್ಲಿ
ಅವಳು ಒಂಚೂರು ಸಾಕು, ಅವಳಿಗೆ ನಾವು ಅಲ್ಲಿ ಮೈದಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅವಳನ್ನು.
ವಾರದೊಂದು ವರ್ಷಕ್ಕೊಂದ್ಸತಿ, ಆ ವರ್ಷಕ್ಕೊಂದ್ಸತಿ ಇಟ್ಕೊಂಡು ಪೊಲ್ಯೂಷನ್ ಗಿಲ್ಯೂಷನ್ ಅಂತ ಹೇಳ್ತಾರೆ. ದಿನಾಲ ಗಾಡಿ ಬಿಡೋಕೆ ಎಂತ ಆಗುದಿಲ್ಲ.
ಎಷ್ಟು ಬಿಡ್ತಿ ನೀನು ಡೈಲಿ?
ದಿನಾಲ ಗಾಡಿ ಬಿಡೋಕೆ ಎಂತ ಆಗುದಿಲ್ಲ ಜನರಿಗೆ.
ಡ್ಯಾಡಿ ಹಿಡಿದು ಪ್ರೀತಿ ಮೊಬೈಲ್ ನಾನು ಅಕ್ಕದು ಮಾಡು, ಅಕ್ಕದು.
ಸರಿ ಸರಿ, ದೂರ ಇಡು, ದೂರ ಇಡು, ದೂರ ಇಡು. ಕರೆಕ್ಟ್. ಸರಿ ಇಡೆ, ಸರಿ ಇಡು ಅಲ್ಲಿಗೆ ಹತ್ರ ಹತ್ರ. ಒತ್ತಿಡಿ, ಒತ್ತಿಡಿ ಅದಕ್ಕೆ. ಒತ್ತಿ ಒತ್ತಿ ಇಡಿ ಅದಕ್ಕೆ. ಏ, ದುರ್ಸು ಬಿಡ್ಲಿಕ್ಕೆ ಗೊತ್ತಿಲ್ಲ ಮಾರ್ರೆ ನಿಂಗೆ.
ನೋಡಿ, ದುರ್ಸುಗೆ ದುರ್ಸು ಇಡ್ಲಿಕ್ಕೆ ಆಗಿಲ್ಲ, ಎದ್ರಿದ್ಲು ಎದ್ರಿದ್ಲು.
ನೋಡಿ ಫ್ರೆಂಡ್ಸ್, ರೈನ್ಬೋ ಬಂದಿದೆ. ರೈನ್ಬೋ ನೋಡ್ಬೋದು ನೀವು. ಎರಡುಂಟು, ಅದು ರಿಫ್ಲೆಕ್ಟ್ ಥರ ಉಂಟು ಆಚೆಗೆ. ನೋಡಿ, ನಂದು ಈಚೆ ಲೈಕ್ ಚೂರು ರಿಫ್ಲೆಕ್ಟ್ ಥರ ಉಂಟು.
ಮೂರು ದಿನ ಕಂಟಿನ್ಯೂ ಮಳೆ ಇತ್ತು. ಸೊ ಪಟಾಕಿಗಳನ್ನು ಬಿಡಲಿಕ್ಕೆ ಮಳೆ ತುಂಬ ತೊಂದರೆ ಕೊಡ್ತಾ ಇತ್ತು. ಟೂರಿಗೆ ಕೂಡ ಹೋಗಿದ್ದೆವು, ಅದು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ತಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.
ನಗುವ ನಯನ ಮಧುರ ಮೌನ ಮಿಡಿವ ಹೃದಯ ಇರೆ ಮಾತೇಕೆ.